ನಮಸ್ಕಾರ ವೀಕ್ಷಕರೇ, ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮ ಕೈವಶವಾಗಬೇಕೇ? ನಿಮ್ಮ ಕೈಗೊಂಬೆಯಂತೆ ಅವರು ನೀವು ಹೇಳಿದ ಮಾತನ್ನ ಕೇಳಬೇಕೇ? ಹಾಗಾದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಮನೆಯಲ್ಲೇ ಅನುಸರಿಸಿ ನೋಡಿ. ಅವರು ಸಂಪೂರ್ಣವಾಗಿ ನಿಮ್ಮ ಕೈವಶವಾಗ್ತಾರೆ ಹಾಗೂ ನೀವು ಹೇಳಿದಂತೆ ಕೇಳಿಕೊಂಡು ಇರ್ತಾರೆ. ಹಾಗಾದರೆ ಈ ತಂತ್ರವನ್ನು ಅನುಸರಿಸುವ ಪರಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಹಲವು ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಗುರೂಜಿಯವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಬಾರ್ದು, ನಿಮ್ಮ ಜೊತೆಯಲ್ಲೇ ಇರಬೇಕು, ನೀವು ಇಷ್ಟಪಟ್ಟಂಥ ರೀತಿಯಲ್ಲಿ ಅವರು ನಿಮ್ಮ ಜೊತೆ ಜೀವನ ನಡೆಸಬೇಕು ಅಂತ ನೀವು ಬಯಸೋದಾದರೆ ಈ ತಂತ್ರವನ್ನು ಮಾಡಿ. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಅದರ ಸುತ್ತಲೂ ಈ ರೀತಿಯಾಗಿ ನಿಂಬೆ ಹಣ್ಣುಗಳ ಹೋಳುಗಳನ್ನು ಇರಿಸಿ, ಮಧ್ಯದಲ್ಲಿ ಮೊಟ್ಟೆಯನ್ನಿಡಿ. ಅದಕ್ಕೂ ಮುನ್ನ ಮೊಟ್ಟೆಯ ಮೇಲೆ ನೀವು ಪ್ರೀತಿಸಿದವರ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ನಾನು ಉದಾಹರಣೆಗೆ ದಿವ್ಯಾ ಮಂಜುನಾಥ್ ಅಂತ ಬರೆದುಕೊಳ್ತಾ ಇದ್ದೀನಿ. ನೀವು ನಿಮ್ಮ ಪಾರ್ಟ್ನರ್ ಹೆಸರನ್ನು ಬರೆದುಕೊಳ್ಬಹುದು. ನೋಡಿ, ನಾನು ಈ ರೀತಿಯಾಗಿ ದಿವ್ಯಾ ಮಂಜುನಾಥ್ ಅಂತ ಬರೆದು ಮಧ್ಯದಲ್ಲಿ ಮೊಟ್ಟೆಯನ್ನಿಟ್ಟು ಮೊಟ್ಟೆಯ ಸುತ್ತ ನಾಲ್ಕು ನಿಂಬೆಹಣ್ಣನ್ನು, ಅಂದರೆ ನಿಂಬೆಹಣ್ಣಿನ ಹೋಳಿಗೆ ಅರಿಶಿನ ಕುಂಕುಮವನ್ನಿಟ್ಟು ಇದರ ಜೊತೆಗೆ ಇಡ್ತಾ ಇದ್ದೀನಿ. ಇಟ್ಟ ನಂತರ ಅರಿಶಿನ ಕುಂಕುಮವನ್ನು ಮೊಟ್ಟೆಯ ಮೇಲೆ ಹಾಗೂ ನಿಂಬೆಹಣ್ಣಿನ ಹೋಳುಗಳ ಮೇಲೆ ಉದುರಿಸಿ ವಶಂ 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 ಅಂತ ನೂರ ಒಂದು ಬಾರಿ ಜಪಿಸಿ. ನೋಡಿ, ಈ ರೀತಿಯಾಗಿ ಇಟ್ಟು ನೂರ ಒಂದು ಬಾರಿ ಜಪಿಸಿ ಆ ನಂತರ ಕರ್ಪೂರವನ್ನು ಮೊಟ್ಟೆಯ ಮೇಲೆ ಇಟ್ಟು ಬೆಳಗಿಸಿ. ಈ ರೀತಿಯಾಗಿ ಕರ್ಪೂರವನ್ನು ಹಚ್ಚಿ ಜೊತೆಯಲ್ಲೇ ವಶಂ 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 ಅಂತ ನೂರ ಒಂದು ಬಾರಿ ಜಪಿಸಿ. ಇದಾದ ನಂತರ ಈ ಮೊಟ್ಟೆಯನ್ನು ನೀವು ಮಲಗುವ ಕೋಣೆಯಲ್ಲಿ ಯಾರಿಗೂ ಕಾಣದಂತೆ ಇರಿಸಿಕೊಳ್ಳಿ. ಆ ನಂತರ ಅಂದರೆ ಅದರ ಮಾರನೇ ದಿನ ಈ ಮೊಟ್ಟೆಯನ್ನು ಅವರು ಯಾವ ದಿಕ್ಕಿನಲ್ಲಿ ನೆಲೆಸಿದ್ದಾರೋ ಆ ದಿಕ್ಕಿನೆಡೆಗೆ ಎಸೆದು ಬಿಡಿ. ಜೊತೆಗೆ ಮನೆಗೆ ಬರಬೇಕಾದ್ರೆ ಕೈಕಾಲು ತೊಳೆದುಕೊಂಡು ಬನ್ನಿ. ಈ ರೀತಿಯಾಗಿ ಮಾಡಿದ ತಂತ್ರದ ಕೇವಲ ಏಳು ದಿನದ ಒಳಗೆ ಆ ವ್ಯಕ್ತಿ, ಅಂದರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಕೈವಶವಾಗೋದಲ್ಲದೆ ನೀವು ಹೇಳಿದಂತೆ ಕೇಳಿಕೊಂಡು ಇರ್ತಾರೆ. ಈ ತಂತ್ರವನ್ನು ಮಾಡುವ ಮತ್ತಷ್ಟು ಮಾಹಿತಿ ನಿಮಗೆ ಬೇಕಾದಲ್ಲಿ ಈ ಕೂಡಲೇ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.